ಅಸ್ಸಲಾಮು ಅಲೈಕುಂ ರಹಮತುಲ್ಲಾಹಿ ವಬರಕಾತಹು. ಆದರಣೀಯ ಗೌರವಾನ್ವಿತ ಕರ್ನಾಟಕ ರಾಜ್ಯದ ವಕ್ಫ್ ಮಂಡಳಿಯ ಮುತುವಲ್ಲಿ ಮತದಾರರಲ್ಲಿ ಇಳಕಲ್ ಅಂಜುಮನ್ ಅಧ್ಯಕ್ಷ ಉಸ್ಮಾನ್ ಗನಿ ವಿನಂತಿಸಿಕೊಳ್ಳುವುದೇನೆಂದರೆ, ದಿನಾಂಕ ಹತ್ತೊಂಬತ್ತು ಹನ್ನೊಂದು ಎರಡು ಸಾವಿರ ಇಪ್ಪತ್ನಾಲ್ಕರಂದು ನಡೆಯಲಿರುವ ವಕ್ಫ್ ಬೋರ್ಡ್ ಚುನಾವಣೆಯಲ್ಲಿ ನಮ್ಮ ಗುರುಗಳಾದಂಥ ಹಜರತ್ ಖ್ವಾಜಾ ಬಂದೇ ನವಾಜ್ ದರ್ಗಾದ ಸಜ್ಜಾದ ನಸೀರಾದಂತಹ ಡಾಕ್ಟರೇಟ್ ಪದವಿಯನ್ನು ಪಡೆದಿರುವಂತಹ ಒಂದು ಬಂದೇ ನವಾಜ್ ಯೂನಿವರ್ಸಿಟಿ ನಡೆಸುವಂತಹ ವಿದ್ಯಾವಂತರು, ಸುಶಿಕ್ಷಿತರು, ಹಾಫೀಜೆ ಕುರಾನ್ ಇದ್ದು ದರ್ಗಾದ ಸಜ್ಜಾದ ನಸೀನ್ಗಳಾಗಿದ್ದು ಅವರು ವಕ್ಫ್ ಬೋರ್ಡ್ ಚುನಾವಣೆಯ ಸದಸ್ಯರ ಸ್ಥಾನಕ್ಕೆ ಸ್ಪರ್ಧೆಗಿಳಿದಿದ್ದಾರೆ. ರಾಜ್ಯದ ಸರ್ವ ಮುಸಲ್ಮಾನರ ಸಾವಿರಕ್ಕಿಂತಲೂ ಮಿಗಿಲಾಗಿರುವಂತಹ ಮತಗಳನ್ನು ನಮ್ಮವರೇ ಆದಂತಹ ಗುರುವರ್ಯರಾದಂತಹ ಬಾಬಾ ಅಲಿ ಸಾಹೇಬ್ರವರಿಗೆ ತಮ್ಮ ಮತವನ್ನು ಕೊಟ್ಟು ಪ್ರಚಂಡ ಬಹುಮತದಿಂದ ಆಯ್ಕೆ ಮಾಡಬೇಕೆಂದು ಉಸ್ಮಾನ್ ಗನಿ ವಿನಂತಿಸಿಕೊಳ್ಳುತ್ತಾನೆ. ಮುತುವಲ್ಲಿ ಸ್ಪರ್ಧೆಗಾಗಿ ಆರು ಜನ ಅಭ್ಯರ್ಥಿಗಳಿದ್ದು, ಅದರಲ್ಲಿ ನಮ್ಮ ಗುರುಗಳಾಗಿರುವಂತಹ ಅಭ್ಯರ್ಥಿಗಳಾಗಿರುವಂತಹ ಸಯ್ಯದ್ ಮೊಹಮ್ಮದ್ ಅಲಿಲ್ ಹುಸೇನ್ ಅನುಕ್ರಮ ನಂಬರ್ ಆರು ಅವರ ಗುರುತಿಗೆ ತಮ್ಮ ಮತವನ್ನು ಕೊಟ್ಟು ಪ್ರಚಂಡ ಬಹುಮತದಿಂದ ಆಯ್ಕೆ ಮಾಡಬೇಕೆಂದು ತಮ್ಮಲ್ಲಿ ವಿನಂತಿಸುತ್ತೇನೆ. ಸನ್ಮಾನ್ಯರೇ, ಮತಯಾಚನೆಗಾಗಿ ತಮ್ಮಲ್ಲಿ ಬಹಳಷ್ಟು ಜನ ಬರಬಹುದು, ತಮಗೆ ಧಾರ್ಮಿಕ ವಿಷಯಗಳನ್ನು ಹೇಳಬಹುದು, ಇದು ಅಲ್ಲಾಹನ ಆಸ್ತಿಯಂತೆ ತಮಗೆ ಕನ್ವಿನ್ಸ್ ಮಾಡಬಹುದು. ಅವರು ಹೇಳುವ ಮಾತುಗಳು ಬೇರೆ, ಅವರ ಮನಸ್ಸಿನಲ್ಲಿ ಇರುವಂಥ ವಿಚಾರಗಳು ಬೇರೆ. ಇದನ್ನು ತಾವು ಅರಿತುಕೊಳ್ಳಬೇಕು. ಇಂದು ನಾವು ನೋಡುತ್ತೇವೆ, ಪ್ರತಿದಿನ ಬೆಳಕು ಹರಿದರೆ ವಕ್ಫ್ ಆಸ್ತಿ ಏನು, ವಕ್ಫ್ ಆಸ್ತಿ ಏನು, ವಕ್ಫ್ ಆಸ್ತಿ ಏನು ಅನ್ನುವಂಥ ವಿಷಯಗಳನ್ನು ಕೇಳಿ ನಮಗೆ ಬೇಜಾರಾಗ್ತಾ ಇದೆ. ಜಗಳ ಮತ್ತು ಯುದ್ಧ ಇರುವುದು ಕಾಂಗ್ರೆಸ್ ಮತ್ತು ಬಿಜೆಪಿಯವರ ಮಧ್ಯದಲ್ಲಿ. ಅದರಲ್ಲಿ ಚರ್ಚೆಯಲ್ಲಿ ಬರುವವರು ಮುಸ್ಲಿಮರು. ಖಾಯಾ ಪಿಯಾ ಕುಚ್ ನೈ ಗ್ಲಾಸ್ ಫೋಡೆ ಬಾರ ಆನ ಅನ್ನುವಂಥ ವಿಷಯವನ್ನು ನಾವು ನೋಡ್ತಾ ಇದ್ದೇವೆ. ಮಾನ್ಯ ಮತದಾರ ಬಂಧುಗಳೇ, ಈ ವಕಫ್ ಬಗ್ಗೆ ನಮಗೆ ಹೇಳಬೇಕೆಂದಾದರೆ ಅದು ಬಹಳಷ್ಟು ಎರಡು ತಾಸುಗಟ್ಟಲೆ ಮಾತಾಡೋದು ಸಹಿತ ಕಡಿಮೆ ಇದೆ. ಯಾರ್ಯಾರೋ ಸ್ವಾಮೀಜಿಯವರು ಹೇಳುತ್ತಾರೆ ಮಠಗಳು ಮಠಮಾನ್ಯಗಳು ಎಲ್ಲ ವಕ್ಫ್ ಆಸ್ತಿ ಅಂತಾರೆ, ವಕ್ಫ್ ಆಸ್ತಿ ಅಂತಾರೆ ಅಂತೇಳಿ. ಅದು ಸುಳ್ಳು ಗೆಳೆಯರೇ. ವಕ್ಫ್ ಅನ್ನುವಂಥ ಪದ ಅದು ಯಾವ ಭಾಷೆಯಲ್ಲಿದೆ? ವಕ್ಫ್ ಎಂದರೆ ಏನು? ವಕ್ಫ್ ಮಾಡುವಂಥದ್ದು ಯಾವಾಗ ಬಂತು? ವಕ್ಫ್ ಆ್ಯಕ್ಟ್ ಯಾವಾಗ ಬಂತು? ಮತ್ತು ಇನಾಮ್ ಅಬಾಲಿಷನ್ ಆ್ಯಕ್ಟ್ ಯಾವಾಗ ಬಂತು? ಉಳುವವನೇ ಒಡೆಯ ಆ್ಯಕ್ಟ್ ಯಾವಾಗ ಬಂತು ಅನ್ನೋದ್ರ ಬಗ್ಗೆ ಅವರಿಗೆ ಸವಿಸ್ತಾರವಾದ ಮಾಹಿತಿ ಇಲ್ಲ. ಬಿಜಾಪುರದಲ್ಲಿ ಸಾಕಷ್ಟು ಜಿಲ್ಲೆಗಳಲ್ಲಿ ಇದೇ ವಾದ ವಿವಾದ ನಡೆದಿದೆ. ಸಾರ್ವಜನಿಕರನ್ನ ತಪ್ಪು ದಾರಿಗೆ ಎಳೆಯುವಂಥ ಕೆಲಸ ನಡೀತಾ ಇದೆ ಮಾನ್ಯ ಗೆಳೆಯರೇ. ಇದಕ್ಕೆ ಯಾವ ಕಾಂಗ್ರೆಸ್ಸಿಗರು ಸೊಡ್ಡು ಹೊಡೆದು ಇದೇ ಉತ್ತರ ಇದೆ ಅಂತ ಹೇಳಲಿಕ್ಕೆ ಸಾಧ್ಯವಿಲ್ಲ. ಸಾವಿರದ ಎರಡು ನೂರ ಇಪ್ಪ ಹದಿನೇಳರಲ್ಲಿ ಒಂದು ಹೊಸ ಕಾನೂನನ್ನು ಮಾಡಿದರು. ಎರಡು ಸಾವಿರದ ಹದಿನೇಳರಲ್ಲಿ ಒಂದು ಕಾನೂನನ್ನು ಮಾಡಿದರು. ಮೊದಲಿಗೆ ಇರುವಂಥ ಕಾನೂನು ಏನು, ನಂತರ ಬಂದಿರುವಂಥ ಕಾನೂನು ಏನು, ಯಾರ ಮುಖ್ಯಮಂತ್ರಿಗಳಿರುವಾಗ ಈ ಆದೇಶಗಳು ಬಂದು ಅದು ಯಾರ ಗಮನಕ್ಕೂ ಇಲ್ಲ. ವಕ್ಫ್ ಆಕ್ಟ್ ಸಾವಿರದ ಒಂಬೈನೂರ ಐವತ್ನಾಲ್ಕರಲ್ಲಿ ಬಂದಿರುವಾಗ, ಇನಾಮ್ ಅಬಾಲಿಷನ್ ಆಕ್ಟ್ ಬಂದಿರುವಾಗ, ನೈನ್ಟೀನ್ ಸೆವೆಂಟಿ ಫೋರಲ್ಲಿ ಒಂದು ಆಕ್ಟ್ ಬಂದಿರುವಾಗ, ಇವು ಒಂದಕ್ಕೊಂದು ಒಂದಕ್ಕೊಂದು ತಾಳ ಇಲ್ಲದಂತಾಗಿದೆ. ವಕ್ಫ್ ಮಾಡಿದಂಥ ಮಹಾದಾನಿಗಳು ಟಿಪ್ಪು ಸುಲ್ತಾನ್ರವರು, ಶೇರೆ ಮೈಸೂರು, ಈ ರಾಜ್ಯದಲ್ಲಿ ಐದು ಸಾವಿರ ಎಕರೆ ಭೂಮಿಯನ್ನು ವಕ್ಫ್ ಮಾಡಿದರು. ಗುಲ್ಬರ್ಗಾ ಜಿಲ್ಲೆಯಲ್ಲಿ ಇಪ್ಪತ್ತಾರು ಸಾವಿರ ಎಕರೆ ಜಮೀನನ್ನು ವಕ್ಫ್ ಮಾಡಿದರು. ಬಿಜಾಪುರ ಜಿಲ್ಲೆ ಹದಿನಾರು ಸಾವಿರ ಎಕರೆಯನ್ನು ಜಮೀನನ್ನು ವಕ್ಫ್ ಮಾಡಿದರು. ಆ ವಕ್ಫ್ ಜಾಗೆಯಲ್ಲಿ ಉಳುವವರಿಗೆ ಯಾರಾದರೂ ಆ ಜಮೀನನ್ನು ಕಸಿದುಕೊಂಡಿದ್ದಾರಾ? ಇಲ್ಲ. ಆದರೆ ಅವರಿಗೆ ಮಾಲೀಕತ್ವದ ಹಕ್ಕನ್ನು ಕೊಡಲಾಗುವುದಿಲ್ಲ. ಯಾಕೆ? ಮಾಲೀಕತ್ವದ ಹಕ್ಕು ಬರಬೇಕಾದ್ರೆ ನಾವು ಅದನ್ನು ಖರೀದಿಸಿರಬಹುದು, ಅಥವಾ ಅದನ್ನು ನಾವು ಯಾರಾದರೂ ದಾನವಾಗಿ ಕೊಟ್ಟಿರಬಹುದು. ಕೊಟ್ಟಿಲ್ವಲ್ಲ. ಸಾವಿರಾರು ವರ್ಷಗಳ ಹಿಂದೆ, ನೂರಾರು ವರ್ಷಗಳ ಹಿಂದಿನ ದಾಖಲಾತಿಗಳನ್ನು ನೋಡಿದಾಗ ನಮಗೆ ಅನಿಸುತ್ತದೆ, ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ಆಗಿರುವಂತಹ ಕಾನೂನು ಉಳುವವನೇ ಒಡೆಯ ಎನ್ನುವಂಥ ಕಾನೂನು ಇರುವಾಗ ಯಾಕೆ ವಕ್ಫ್ ಬೋರ್ಡಿನವರನ್ನು ಕರೆದುಬಿಟ್ಟು ನಿರ್ಣಯ ಮಾಡಲಿಲ್ಲ? ಟ್ರಿಬ್ಯುನಲ್ದಲ್ಲಿ ಯಾಕೆ ವಕ್ಫ್ನವರಿಗೆ ಕರೀಲಿಲ್ಲ? ಇವೆಲ್ಲ ಒಂದಕ್ಕೊಂದು ತಾಳೆ ಇಲ್ಲದಂಥ ವಿಚಾರಗಳು. ಇವು ಬರೇ ಟಿವಿಯಲ್ಲಿ ಕೇಳಿ ಎಲ್ಲ ಮುಸ್ಲಿಮರು ಒಂದು ಮನೆ ಮನಸ್ಸಿಗೆ ಬೇಜಾರು ಮಾಡಿಕೊಂಡಿದ್ದಾರೆ. ಹೇಳುತ್ತಾರೆ ಇದು ಮುಸ್ಲಿಮರ ಆಸ್ತಿ, ಇದು ಮುಸ್ಲಿಮರ ಆಸ್ತಿ. ಯಾವುದು ಮುಸ್ಲಿಮರ ಆಸ್ತಿ? ಒಂದು ಮಠಕ್ಕೆ ಸರ್ಕಾರದಿಂದ ದುಡ್ಡು ಕೊಟ್ಟರೆ ಆ ಮಠಾಧೀಶ ಸ್ವಾಮೀಜಿಯವರ ಮಾಲೀಕತ್ವ ಆಗುತ್ತಾರೆ. ಒಂದು ದರ್ಗಾಕ್ಕೆ ಐದು ಲಕ್ಷ ರೂಪಾಯಿ ಕೊಟ್ಟರೆ ಏನು ಆ ಮುಸ್ಲಿಮನು ಆ ಸಜ್ಜಾದ ನಶೀನ್ ಮಾಲೀಕತ್ವ ಆಗಲಿಕ್ಕೆ ಸಾಧ್ಯನಾ? ಏನು ಮುಸ್ಲಿಮರಿಗಾಗಿ ವಕ್ಫ್ನಿಂದ ಲಾಭ ಇದೆ? ನಮ್ಮ ತಾತ ಮುತ್ತಾತನವರು ಸ್ವರ್ಗದಲ್ಲಿ ಉನ್ನತ ಸ್ಥಾನ ಸಿಗುತ್ತದೆ ಅಂತ ವಕ್ಫನ್ನು ಮಾಡಿದರು. ಹಜರತ್ ಉಸ್ಮಾನ್ ಗನಿ ರದಿಯಲ್ಲಾಹು ತಾಲಾನರವರು, ಹಜರತ್ ಉಮರ್ ರದಿಯಲ್ಲಾಹು ತಾಲಾನರವರು ಅವರು ಮಾಡಿದಂಥ ಅವರ ಒಂದು ಸುನ್ನತ್ ಮೇಲೆ ನಡೆಯುವಂಥ ಮುಸ್ಲಿಮರಿಗೆ ಸಿಗೋದಾದರೆ ಏನು? ಈ ರಾಜ್ಯದಲ್ಲಿ ಇರುವಂತಹ ಪ್ರತಿಯೊಂದು ಮಸ್ಜಿದ್, ಈ ರಾಜ್ಯದಲ್ಲಿ ಇರುವಂತಹ ಪ್ರತಿಯೊಂದು ವಕ್ಫ್ ರಿಜಿಸ್ಟರ್ ಸಂಸ್ಥೆ, ತಾನು ಪರಿಶ್ರಮ ವಹಿಸಿ ದುಡಿದಂಥ ದುಡ್ಡನ್ನ, ಊರಲ್ಲಿ ಭಿಕ್ಷೆ ಬೇಡಿದಂಥ ದುಡ್ಡನ್ನ ಹಣವನ್ನು ಕೊಟ್ಟು ಖರೀದಿ ಮಾಡಿ ಆ ಪ್ಲಾಟು, ಆ ಜಾಗೆಯನ್ನ ವಕಫ್ ಮಾಡುವವರೆಗೂ, ವಕಫ್ ಹೆಸರಿಗೆ ಆಸ್ತಿ ಮಾಡುವವರೆಗೂ ವಕಫ್ನಲ್ಲಿ ರಿಜಿಸ್ಟ್ರೇಷನ್ ಮಾಡಿಕೊಳ್ಳುವುದಿಲ್ಲ. ಇದು ನಮ್ಮ ಸಣ್ಣದಾದಂಥ ಇಳಕಲ್ ನಗರದಲ್ಲಿ ಸುಮಾರು ಇಪ್ಪತ್ತೆರಡು ಮಸೀದಿಗಳಿದೆ. ಇಪ್ಪತ್ತೆರಡು ಮಸೀದಿಗಳು ತಮ್ಮ ಹೊಲವನ್ನ, ತಮ್ಮ ಪ್ಲಾಟ್ಗಳನ್ನು ಕೊಟ್ಟ ಮೇಲೆ ಅದು ಆಗಿದೆ. ಯಾರೋ ಒಬ್ರು ಸ್ವಾಮೀಜಿಯವರು ಹೇಳ್ತಾ ಇದ್ರು, ಭಾರತ ದೇಶದಲ್ಲಿ ಇರುವಂತಹ ವಕಫ್ ಆಸ್ತಿ ಎರಡು ಮಲೇಷಿಯಾಗಳಾಗುತ್ತದೆ, ಮೂರು ಸಿಂಗಾಪುರ ಆಗುತ್ತದೆ ಅಂತ. ಅಲ್ಲ ಸ್ವಾಮೀಜಿಯವರೇ, ಸ್ವಾಮೀಜಿ ತಾವು ಏನನ್ನು ಹೇಳ್ತಾ ಇದ್ದೀರಿ? ಈ ರಾ ದೇಶದಲ್ಲಿ, ರಾಜ್ಯದಲ್ಲಿ ಇರುವಂತಹ ಮುಸ್ಲಿಮರಿಗೆ ಸರ್ಕಾರ ಎಂದಾದರೂ ಭೂಮಿ ಕೊಟ್ಟಿದೆಯಾ? ನಮ್ಮ ತಾತ ಮುತ್ತಾತ ಕೊಟ್ಟಿರಬಹುದು, ನಾವು ಸಂಪಾದಿಸಿದ ಹಣದಲ್ಲಿ ಖರೀದಿ ಮಾಡಿಸಿದ ಪ್ಲಾಟ್ ಹೊಲ ಕೊಟ್ಟಿರಬಹುದು, ಅದು ಮಾತ್ರ ವಕ್ಫ್ ಆಗಿದೆ. ಏನು ಸರ್ಕಾರ ನಮ್ಗೆ ಏನಾದರೂ ವಕ್ಫ್ ಕೊಟ್ಟಿದೆಯಾ? ಇಲ್ಲ. ನಮ್ಮ ತಾತ ಮುತ್ತನವರು ಎಷ್ಟು ಸಂಪನ್ನರು, ಎಷ್ಟು ಸಂಪಾಯತರು, ಕೋಟಿ ಕೋಟಿ ಬೆಲೆ ಬಾಳುವಂಥ ಆಸ್ತಿಯನ್ನು ವಕ್ಫ್ ಮಾಡಿದರು. ಅದರ ಉದ್ದೇಶ ಏನು? ಇದರಿಂದ ಬರುವಂಥ ಆದಾಯ ನಿರ್ಗತಿಕರಿಗೆ, ವಿಧೇಯರಿಗೆ, ಅನಾಥರಿಗೆ, ಸಾರ್ವಜನಿಕರಿಗೆ ಉಪಯೋಗವಾಗಬೇಕು, ಸ್ವರ್ಗದಲ್ಲಿ ಉನ್ನತ ಸ್ಥಾನ ಸಿಗುತ್ತದೆ ಅಂತ ಕೊಟ್ಟಿರೋದು ಗೆಳೆಯರೇ. ಆದರೆ ಇಂದು ನೀವು ಮುಸ್ಲಿಮರನ್ನ ಈ ವಕ್ಫನ್ನು ಯಾಕೆ ಸೇರಿಸ್ತಾ ಇದ್ದೀರಿ ನನಗೆ ಅರ್ಥ ಆಗ್ತಲ್ಲ. ವಕ್ಫ್ ಆಸ್ತಿಗಳಲ್ಲಿ ಕರ್ನಾಟಕ ಸರ್ಕಾರ ಅಂತಿದೆ ವಿನಃ ಬರೀ ಮುಸ್ಲಿಮರು ಅಂತ ಇಲ್ಲ. ಎಲ್ಲರೂ ಹೇಳುತ್ತಾರೆ ಮುಸ್ಲಿಮರು ಮುಸ್ಲಿಮರು ಅಂತೇಳಿ. ಮುಸ್ಲಿಮರಿಗೆ ಏನು ಲಾಭ ಇದೆ? ಮುಸ್ಲಿಮರಿಗೆ ಏನಾಗ್ತಾ ಇದೆ? ವಕ್ಫ್ ಸಂಸ್ಥೆಯಲ್ಲಿ, ವಕ್ಫ್ ಬೋರ್ಡಿನಲ್ಲಿ ಬರ್ತಾರೆ, ಒಬ್ಬರು ನ್ಯಾಯಾಧೀಶರಿಗಿಂತ ಹೆಚ್ಚಿನ ನಿರ್ಣಯಗಳನ್ನು ತೆಗೆದುಕೊಳ್ಳುತ್ತಾರೆ. ಉತ್ತರ ಕರ್ನಾಟಕದಲ್ಲಿ ಪ್ರತಿಯೊಂದು ಕಮಿಟಿಗಳಲ್ಲಿ, ಪ್ರತಿಯೊಂದು ದರ್ಗಾಗಳಲ್ಲಿ ಎರಡೆರಡು ಕಮಿಟಿಗಳು, ಇಬ್ಬಿಬ್ಬರು ಸಜ್ಜಾದ ಸಿಂಗ್ಗಳು, ಯಾರು ದುಡ್ಡು ಕೊಡ್ತಾರೆ ಅವರು ಅವ್ರು ವಕ್ಫ್ ಬೋರ್ಡಿನ ಚೇರ್ಮನ್ರು. ಅವ್ರಿಗೆ ಅಲ್ಲಾಹ ಗೊತ್ತಿಲ್ಲ, ಅವ್ರಿಗೆ ರಸೂಲ್ ಗೊತ್ತಿಲ್ಲ, ಅವ್ರಿಗೆ ಕುರಾನ್ ಗೊತ್ತಿಲ್ಲ, ಅವ್ರಿಗೆ ಅರಬ್ಬಿ ಬರುವುದಿಲ್ಲ. ಸತ್ತ ನಂತರ ಅಲ್ಲಾಹನು ಎಬ್ಬಿಸುತ್ತಾನೆ, ಕಬರದಲ್ಲಿ ಏನು ಹಜಾಬಾಗ್ತದೆ ಗೊತ್ತಿಲ್ಲ. ಅಂಥವ್ರು ಈ ಈ ರಾಜ್ಯದ ಚೇರ್ಮನ್ರು, ಅಂಥವ್ರು ಈ ಜಿಲ್ಲೆ ಚೇರ್ಮನ್ರು. ಏನ್ ನಡೀತಾ ಇದೆ ಕರ್ನಾಟಕ ರಾಜ್ಯದಲ್ಲಿ? ಇದು ಈ ವಕ್ಫ್ ಬೋರ್ಡಿನ ವಿಚಾರಗಳನ್ನ, ಈ ವಕ್ಫ್ ಬೋರ್ಡಿನ ನಿರ್ಣಯಗಳನ್ನ ಈ ಉಸ್ಮಾನ್ ಖಡ ಖಂಡಿತವಾಗಿ ವಿರೋಧಿಸುತ್ತಾನೆ. ನಾನು ನಮ್ಮ ಹಿಂದೂ ಬಾಂಧವರಿಗೆ ವಿನಂತಿಸ್ತಾ ಇದ್ದೇನೆ. ನಿನ್ನೆ ಒಬ್ಬರು ಒಂದನ್ನು ಕೇಳಿದ್ರೆ ಏನ್ ಸರ್ ವಕ್ಫ್ ವಕ್ಫ್, ಇವತ್ತು ನಿಮಗೆ ಗೊತ್ತಿಲ್ಲ ಬಿಡಿ, ವಕ್ಫ್ ಅಂದ್ರೆ ಏನೋ ಗೊತ್ತಿಲ್ಲ, ಎಲ್ಲರೂ ಮಾತನಾಡುತ್ತಾರೆ. ಬೈ ಎಲೆಕ್ಷನ್ ಬಂದಿದೆ ಕಾಂಗ್ರೆಸ್ನವ್ರಿಗೂ ಓಟು ಬೇಕು, ಬೈ ಎಲೆಕ್ಷನ್ ಬಂದಿದೆ ಬಿಜೆಪಿಯವ್ರಿಗೂ ಓಟು ಬೇಕು. ಈ ರಾಜ್ಯದಲ್ಲಿ ಇರುವಂತಹ ಸಚಿವರು ಜಮೀರ್ ಅಹಮದ್ ಅವರು ಹೇಳ್ತಾರೆ, ಬಿಜಾಪುರಲ್ಲಿ ಭಾಷಣವನ್ನು ಮಾಡಿದರು, ಭೂಮಿಗಳನ್ನು ತೆಗೆದುಕೊಳ್ಳುತ್ತೇವೆ, ಏನು ಅವಶ್ಯಕತೆ ಇತ್ತು? ಎಷ್ಟು ವರ್ಷಗಳಿಂದ ಆದ್ರೆ ಅವ್ರ ಮಾಲೀಕತ್ವ ಇದೆಯಾ? ವಕ್ಫ್ ಬೋರ್ಡಿನ ಸನದುಗಳನ್ನು ನೋಡಿದ್ದೀರಾ? ಅವರು ಒಂದು ರೀತಿ ಹೇಳಿದ್ರೆ ಈ ರಾಜ್ಯದ ಮುಖ್ಯಮಂತ್ರಿ ಹೇಳ್ತಾರೆ, ಆ ಆದೇಶವನ್ನು ಹಿಂತೆಗೆದುಕೊಂಡಿದ್ದೇವೆ. ವಕ್ಫ್ ಆಸ್ತಿ, ವಕ್ಫ್ ಸಂಸ್ಥೆ, ವಕ್ಫ್ ಅನ್ನು ನಂಬಿಕೊಂಡಿದ್ದ ಮುಸಲ್ಮಾನ ಇದೊಂದು ನಾಟಕ, ಇದೊಂದು ನಕ್ಕಾಟಿ ಬಾಳೆ ಆಗಿ ಹೋಯ್ತಲ್ಲ. ಕಾರಣಕ್ಕಾಗಿ ಅಂತ ಸ್ಥಾನದಲ್ಲಿ ಎಂಥವ್ರು ಕೂಡಬೇಕು, ಇಸ್ಲಾಂ ಧರ್ಮವನ್ನು ತಿಳಿದುಕೊಂಡವರು ಅಲ್ಲಿ ಕೂಡಬೇಕು.
ಹಜರತ್ ಬಂದ ನವಾಜ್ ಅಲಿ ಸಾಹೇಬ್ರ ಹಂತಲ್ಲಿ ಕೂಡಬೇಕು. ಅವ್ರ ಹೃದಯದಲ್ಲಿ ಕುರಾನಿನ ಆಳವಾದ ಪರಿಪಠಣವನ್ನು ಮಾಡುವಂಥ ಒಂದು ಕುರಾನ್ ಅವರ ಹೃದಯದಲ್ಲಿದೆ. ಅವರು ಈ ಉತ್ತರ ಕರ್ನಾಟಕದ ಒಂದು ದರ್ಗಾದ ಸಜ್ಜಾದ ನಸೀನಾಗಿದ್ದಾರೆ. ಅವರು ಖಾಜಾ ಬಂದ ನವಾಜ್ ಒಂದು ಯೂನಿವರ್ಸಿಟಿಯ ಮುಖ್ಯಸ್ಥರಾಗಿದ್ದಾರೆ. ಇನ್ನೇನು ಬೇಕು? ಇಂಥವರನ್ನ ಬಿಟ್ಟು ಯಾರೋ ಬಂದು ಅಲ್ಲಾಹ್ ಅಂತ ಹೇಳಲಿಕ್ಕೆ ಬರದೇ ಇರುವವರು, ಇದು ಅಲ್ಲಾಹನ ಆಸ್ತಿ ಅಲ್ಲಾಹ್ ಆಸ್ತಿ ಹೇಳುವವರು. ನಾನು ಕೇಳ್ತೇನೆ, ಈ ರಾಜ್ಯದಲ್ಲಿ ಇಸ್ಲಾಂ ಆಡಳಿತ ಇದೆಯಾ? ಈ ರಾಜ್ಯದಲ್ಲಿ ಇರುವುದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಿರುವಂಥ ಸಂವಿಧಾನ ಇದೆ. ಅದಕ್ಕಾಗಿ ಬನ್ನಿ ಗೆಳೆಯರೇ, ಯಾರು ಏನು ಹೇಳ್ತಾರೆ ಅವರಿಗೆ ಬಿಟ್ಟುಬಿಡಿ, ಅವರ ಪ್ರಶ್ನೆಗೆ ಉತ್ತರವನ್ನು ಕೊಡಬೇಕಾಗಿಲ್ಲ. ನಾನು ತೇರ್ದಾಳದಲ್ಲಿ ಇರುವಂಥ ಹಿರಿಯರಿಗೆ ಗುರಿಯರಿಗೆ ನಾನು ಸಲಾಂ ಹೇಳುತ್ತೇನೆ. ಯತ್ನಾಳ್ರವರು ಮೊನ್ನೆ ಮಾತನಾಡುವಾಗ ಮಾತನಾಡಿದವರು ಮುಸ್ಲಿಮಾನರಲ್ಲ ಗೆಳೆಯರೇ, ಅವರು ಹಿಂದೂಗಳೇ. ನಮ್ಮ ಅಣ್ಣ ತಮ್ಮಂದಿರು ಹೇಳಿದ್ರೆ ಸಂಬಂಧ ಇಲ್ಲದ ವಿಷಯವನ್ನು ಯಾಕೆ ಮಾತನಾಡುತ್ತೀರಿ? ನನಗೆ ಅನಿಸ್ತು ಏನಿದು, ಅಲ್ಲಾಹಕ್ಕೆ ಲಾಠಿ ಮೇ ಆವಾಜ್ ನಹಿ ಹೈ. ನನಗೊತ್ತು ಒಬ್ರು ಫೋನ್ ಮಾಡಿ ಹೇಳಿದ್ರು, ಹೇಳಿ, ಓ ನಾವು ಅದನ್ನು ಹೇಳೋದಿಲ್ಲ, ನಾವು ಅದನ್ನು ಹೇಳೋದಿಲ್ಲ. ನಾವು ಅಲ್ಲಾಹನಲ್ಲಿ ದುವಾ ಮಾಡ್ತೀವಿ, ಯತ್ನಾಳವ್ರಿಗೆ ಒಳ್ಳೆ ಬುದ್ಧಿಯನ್ನು ದಯಪಾಲಿಸು. ನಾವು ಅಲ್ಲಾಹನಲ್ಲಿ ದುವಾ ಮಾಡ್ತೀವಿ, ಒಳ್ಳೆ ಬುದ್ಧಿಯನ್ನು ದಯಪಾಲಿಸು. ಅದಕ್ಕಾಗಿ ಬನ್ನಿ ಗೆಳೆಯರೇ, ಸಾವಿರಕ್ಕಿಂತಲೂ ಹೆಚ್ಚಿಗೆ ಇರುವಂತಹ ವಕ್ಫ್ ಬೋರ್ಡಿನ ಮುತ್ವಲ್ಲಿಯಾನ್ ಮತದಾರರಲ್ಲಿ ವಿನಂತಿಸ್ತಾ ಇದ್ದೇನೆ, ಉಸ್ಮಾನ್ ಗನಿ अदबन गुजारिश करता है उस्मान गनी, आपको एक वोट अली बाबा को देना है, आप दूसरा वोट नहीं देना है। हमने कल परसों बीजापुर के अंदर हमने फैसला ले लिया, बागलकोट के अंदर हमने फैसला ले लिया, कल हुबली के अंदर हमने फैसला लिया। लोग आते हैं, इस्लाम की बात करते हैं, अल्लाह रसूल की बात करते हैं, हम वो करेंगे, ये करेंगे, ये वो करेंगे बोलते हैं, कुछ भी नहीं करेंगे। आपको पाकिट देने आते हैं, पाकिट लेना, उसको इनकार करना मर्जी आपकी है। बात एक है, ये इज्जत का सवाल है, सज्जाद नसीन का इज्जत का सवाल है। हम तमाम लोगों ने मिलकर बाबा को खड़ा किए हैं। मेरा और आपका फर्ज बनता है, हम एक वोट देना है, चुन के लाना है। इंशाअल्लाह इंशाअल्लाह ताला वो चुन के आएंगे, कर्नाटका वक्फ बोर्ड के चेयरमैन बनेंगे इंशाअल्लाह।
ಕೂತ್ಕೊಂಡು ಏನು ತಕೊಂಡ್ರಿ ಅಂತ ಹೇಳಿ.
हमने फैसला लिया था इलकल के अंदर अंजुमन में बैठकर, हमारे अब्दुल रजाक तटगार साहब को कैंडिडेट के लिए हम लोग एप्लीकेशन लाया, हमने पंद्रह हजार रुपये खर्चे किया, हमने चार सौ बीस किलोमीटर कार लेके जाके हमने किया। अली बाबा का जैसा नाम आया, हमने ये सोचा कि अरे बाबा खड़े हो रहे हैं, हम क्या करेंगे। दुनिया का भी जानते हैं, दीन का भी जानते हैं, एजुकेशन का भी जानते हैं, ऐसे लोगों की जरूरत है, हम क्या करेंगे, हम एक अदना इंसान क्या करेंगे। हमने फैसला लिया, हमको किसी ने नहीं बोला कि तुम तुम नॉमिनेशन मत करो। हमने अंजुमन में बैठकर खुद फैसला लिया कि अब्दुल रजाक तटगार ने कहा कि बाबा खड़े होते तो मैं नहीं खड़ूंगा, हमने फैसला लिया। मैं तमाम लोगों से अदबन गुजारिश करता हूँ कि नंबर एक पे चुन के आना है, इंशाअल्लाह इंशाअल्लाह उनको हम चेयरमैन बना के रहेंगे। वाकिरुद्दावाना अल्हम्दुलिल्लाहि रब्बिल आलमीन।